ಸಂಕಷ್ಟಹರ ಚತುರ್ಥಿ ಪೂರ್ವಕತೆ. ಸ್ನೇಹಿತರೆ, ಯಾವುದೇ ಒಂದು ತಿಂಗಳ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆ ಮಾಡಬೇಕಾದ್ರೆ ಮೊದಲು ಪೂರ್ವಕಥೆಯನ್ನು ಒಮ್ಮೆ ಓದಿ ನಂತರ ಆಯಾ ತಿಂಗಳ ಕಥೆಯನ್ನು ಓದಬೇಕು. ಹಾಗಾಗಿ ನಾವು ಮೊದಲು ಪೂರ್ವಕಥೆಯನ್ನು ತಿಳಿದುಕೊಳ್ಳೋಣ. ಪೂರ್ವದಲ್ಲಿ ಋಷಿಗಳು ನೈಮಿಷಾರಣ್ಯದಲ್ಲಿ ಒಂದು ಜ್ಞಾನ ಸತ್ರವನ್ನು ಮಾಡ್ತಾಯಿದ್ರು. ಅಲ್ಲಿಗೆ ಅನೇಕ ಜ್ಞಾನಿಗಳು, ತಪೋಧನರು ಬಂದು ಭಾಗವಹಿಸಿದರು. ಹೀಗಿರುವಾಗ ಅಲ್ಲಿ ಋಷಿಗಳೆಲ್ಲ ಬಂದು ಶಿವಕುಮಾರನಾದ ಸ್ಕಂದ ದೇವನನ್ನು ಸ್ವಾಗತಿಸಿ ಜನರ ಸಂಕಷ್ಟವನ್ನು ಬೇಗನೆ ಪರಿಹರಿಸುವ, ಸುಖ ಸಂಪತ್ತುಗಳನ್ನು ನೀಡುವ ಉತ್ತಮೋತ್ತಮವಾದ ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸುವಂತೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಆಗ ಷಣ್ಮುಖನು ಮುನಿಗಳಿಗೆ ಹೇಳ್ತಾನೆ, ದ್ವಾಪರ ಯುಗದಲ್ಲಿ ಕೃಷ್ಣನು ವನವಾಸದಲ್ಲಿದ್ದಂಥ ಪಾಂಡವರಿಗೆ ಹೇಳಿದ ಮಹಾಗಣಪತಿಯ ವ್ರತವನ್ನು ಹೇಳ್ತೀನಿ ಕೇಳಿ ಅಂತ. ಪುಣ್ಯಪುರುಷನು ದಯಾಮಯನು ಆದ ಕೃಷ್ಣ ಪರಮಾತ್ಮನು ಪಾಂಡವರ ಯೋಗಕ್ಷೇಮವನ್ನು ತಿಳಿಯಲು ಅರಣ್ಯಕ್ಕೆ ಬರ್ತಾನೆ. ಪಾಂಡವರು ಅವರನ್ನು ಸತ್ಕರಿಸಿ ಅರ್ಘ್ಯ ಪಾದ್ಯಾಚಮನಾದಿಗಳನ್ನು ಕೊಟ್ಟು ಉಪಚರಿಸಿ, ಸ್ವಾಮಿಯೇ, ಭಕ್ತ ಜನೋದ್ಧಾರನೆ, ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿಯನ್ನು ಕೊಡುವಂತಹ, ಮನಃಶಾಂತಿಯನ್ನು ಕೊಡುವಂತಹ ವ್ರತ ಪೂಜೆ ಏನಾದರೂ ಇದ್ದರೆ ಹೇಳಿ ನಮ್ಮಿಂದ ಆ ವ್ರತಗಳನ್ನು ಮಾಡಿಸುವಂತ ಪ್ರಾರ್ಥನೆಯನ್ನ ಮಾಡ್ತಾರೆ. ಆಗ ಕೃಷ್ಣನು, ಎಲೆ ಧರ್ಮನಂದನನೇ, ಹಿಂದೆ ಕೃತಯುಗದಲ್ಲಿ ಹಿಮಾವಂತನ ಮಗಳಾದ ಪಾರ್ವತಿಯು ದಕ್ಷಯಜ್ಞದಲ್ಲಿ ಅಪಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಮತ್ತೆ ಶಿವನೇ ತನ್ನ ಪತಿಯಾಗಲಿ ಎಂಬ ಸಂಕಲ್ಪದಿಂದ ಕಠಿಣ ತಪಸ್ಸಿನಲ್ಲಿ ನಿರತಳಾಗ್ತಾಳೆ. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಜಿಸಿದ ಗಣಪತಿಯನ್ನ ಸ್ಮರಿಸಿಕೊಳ್ತಾಳೆ. ಗಣಪತಿಯು ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾಗಿ ಕೇಳ್ತಾನೆ, ಏನು ಮಾಡಬೇಕು ತಾಯಿ ಅಂತ. ಆಗ ಗಣಪತಿಗೆ ಪಾರ್ವತಿ ಹೇಳ್ತಾಳೆ, ನಾನು ಕೈಲಾಸಪತಿಯಾದ ಪಶುಪತಿಯಾದ ಸದಾಶಿವನನ್ನೇ ಪತಿಯಾಗಬೇಕೆಂದು ಬಯಸಿದ್ದೇನೆ. ಆದ್ದರಿಂದ ತಪಸ್ಸನ್ನು ಆಚರಿಸ್ತಾ ಇದ್ದೀನಿ. ಆದರೂ ನನ್ನ ಆಸೆ ಈಡೇರುತ್ತಿಲ್ಲ. ನಾರದರು ಹೇಳಿದರು, ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನು ಆಚರಿಸಿದರೆ ನನ್ನ ಮನೋಕಾಮನೆ ಈಡೇರುತ್ತದೆ ಅಂತ. ಅಂತಹ ಉತ್ತಮವಾದ ವ್ರತವನ್ನು ಹೇಳು ಅಂತ ಹೇಳ್ತಾಳೆ. ಆಗ ತಾಯಿಯ ಮಾತನ್ನು ಆಲಿಸಿದ ಗಣಪತಿಯು ಪ್ರಸನ್ನ ಚಿತ್ತನಾಗಿ, ಎಲೆ ತಾಯಿಯೇ, ಸರ್ವ ಸಂಕಷ್ಟಹರವಾದ ನನಗೆ ಸಂಬಂಧಿಸಿದ ವ್ರತವನ್ನೇ ಹೇಳ್ತೀನಿ ಕೇಳು. ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು. ಪ್ರತಿ ಮಾಸವೂ ತನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪ್ರತ್ಯೇಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದರೆ ಸಕಲ ಕಷ್ಟಗಳು ದೂರವಾಗುತ್ತವೆ. ಚೌತಿಯ ದಿನ ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮಗಳನ್ನು ತೀರಿಸಿ ಸಂಜೆ ಚಂದ್ರೋದಯವಾಗುವವರೆಗೂ ನಿರಾಹಾರಿಯಾಗಿದ್ದು ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಹೈನಿಕಗಳನ್ನು ಸ್ನಾನಗಳನ್ನು ಪೂರೈಸಿ ವ್ರತಸಂಕಲ್ಪವನ್ನು ಮಾಡಬೇಕು. ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿ ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನ ಗಣಪತಿಯ ಮೂರ್ತಿಯನ್ನು ಶುದ್ಧವಾದ ನೀರನ್ನು ತುಂಬಿದ ಕಲಶಪಾತ್ರೆಯ ಮೇಲೆ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಅನಂತರ ವಿಧಿಪೂರ್ವಕವಾಗಿ ಷೋಡಶೋಪಚಾರ ಪೂಜೆ ಮಾಡಬೇಕು ಅಂತ ಹೇಳ್ತಾನೆ. ಪಾರ್ವತಿ ಆಗ, ಎಲೆ ಗಜಮುಖನೇ, ಪ್ರತಿ ಮಾಸವೂ ನಿನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸಬೇಕು ಅಂತ ಹೇಳ್ತಾ ಇದೆಯಲ್ಲ, ಈ ರೀತಿ ಹಿಂದೆ ಯಾರು ಈ ವ್ರತವನ್ನು ಮಾಡಿದ್ದರು, ಅದನ್ನು ಸವಿಸ್ತರವಾಗಿ ಹೇಳು ಅಂತ ಕೇಳ್ತಾಳೆ. ಅದಕ್ಕೆ ಗಣಪತಿಯು, ಹೇ ಜಗಜ್ಜನನಿ ಸ್ವರೂಪಳೇ, ದ್ವಾದಶ ಮಾಸ ಮತ್ತು ಅಧಿಕ ಮಾಸದ ಮಹಾತ್ಮೆಯನ್ನು ದೃಷ್ಟಾಂತದೊಂದಿಗೆ ಹೇಳ್ತೀನಿ, ಆಸಕ್ತ ಚಿತ್ತಳಾಗಿ ಕೇಳು ಅಂತ ಹೇಳ್ತಾನೆ. ಆಗ ಕಥೆಯನ್ನು ಹೇಳಲಾರಂಭಿಸಿದನು ಎಂಬಲ್ಲಿಗೆ ಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳಿದ ಸಂಕಷ್ಟಹರ ಚತುರ್ಥಿ ಮಹಾತ್ಮೆಯ ಪೂರ್ವಕತೆ ಸಂಪೂರ್ಣವಾಗುತ್ತೆ. ಸ್ನೇಹಿತರೆ, ಇದು ಸಂಕಷ್ಟಹರ ಚತುರ್ಥಿಯ ಪೂರ್ವಕತೆ. ಈ ಕಥೆಯನ್ನು ಕೇಳಿಯೇ ಪ್ರತಿ ತಿಂಗಳ ಕಥೆಯನ್ನು ಓದಬೇಕು. ಆಗ ತಾನೇ ಸಂಪೂರ್ಣ ಗಣೇಶನ ಅನುಗ್ರಹವಾಗುತ್ತೆ. ಈಗ ಭಾದ್ರಪದ ಮಾಸದ ಸಂಕಷ್ಟಹರ ಗಣಪತಿ ಕಥೆಯನ್ನು ಕೇಳೋಣ. ಈಗ ಸಂಕಷ್ಟಹರ ಚತುರ್ಥಿ ಮಹಾಗಣಪತಿಯನ್ನು ಈ ತಿಂಗಳಲ್ಲಿ ವಿಘ್ನರಾಜ ಮಹಾಗಣಪತಿ ಎಂಬ ಹೆಸರಿನಿಂದ ವಿಘ್ನೇಶ್ವರ ಪೀಠದ ಮೇಲೆ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜಿಸಬೇಕು. ಗಣಪತಿ ಹೇಳ್ತಾನೆ ಪಾರ್ವತಿಗೆ, ಜಗಜ್ಜನನಿ, ಭಾದ್ರಪದ ಮಾಸದಲ್ಲಿ ನನ್ನನ್ನು ವಿಘ್ನರಾಜ ಮಹಾಗಣಪತಿ ಎಂಬ ಹೆಸರಿನಿಂದ ವಿಘ್ನೇಶ್ವರ ಪೀಠದಲ್ಲಿ ಪೂಜಿಸಿ ಎಳ್ಳಿನ ತಿಂಡಿ, ಪಾಯಸ, ಕಡುಬುಗಳನ್ನು ನೈವೇದ್ಯ ಮಾಡಬೇಕು. ಈ ವಿಚಾರವಾಗಿ ಪೂರ್ವಪರ ವೃತ್ತಾಂತವೊಂದನ್ನು ಹೇಳುವೆನು, ಕೇಳು. ದ್ವಾಪರ ಯುಗದಲ್ಲಿ ನಳಮಹಾರಾಜನೆಂಬ ಚಕ್ರವರ್ತಿಯು ಜೂಜಾಟದಲ್ಲಿ ತನ್ನ ಸರ್ವಸ್ವವನ್ನೇ ಕಳೆದುಕೊಳ್ತಾನೆ. ಇವನ ಅಜಾಗ್ರತೆಯಿಂದ ಇಡೀ ದೇಶವೇ ಹಾಳಾಗಿ ಪತ್ನಿ ಪುತ್ರರೊಂದಿಗೆ ಅರಣ್ಯವನ್ನ ಸೇರ್ತಾನೆ. ದುರಾದೃಷ್ಟವಶಾತ್ ನಳನ ಕುಟುಂಬವು ಚೆಲ್ಲಾಪಿಲ್ಲಿಯಾಗಿ ಹೋಗುತ್ತೆ. ಎಲ್ಲರೂ ಬೇರೆಯಾಗಿ ನಾನಾ ವಿಧವಾದ ಕಷ್ಟಗಳನ್ನು ಅನುಭವಿಸ್ತಾರೆ. ನಳನ ಪತ್ನಿ ದಮಯಂತಿಯು ತನ್ನ ಪತಿ ಮತ್ತು ಪುತ್ರರಿಂದ ವಿಯೋಗ ಹೊಂದಿದ ಕಾರಣ ನಾನಾ ಥರದ ದುಃಖವನ್ನು ಅನುಭವಿಸ್ತಾಳೆ. ನಳನು ಪರರಾಜ್ಯದಲ್ಲಿ ಆಳಾಗಿ ದುಡಿಯಬೇಕಾಗುತ್ತೆ. ಹೀಗಿರಲು ದಮಯಂತಿಯು ಶುಭಂಗ ಮಹರ್ಷಿ ಸನ್ನಿಧಿಯನ್ನ ಸೇರಿ ತನ್ನ ಪರಿಸ್ಥಿತಿಯನ್ನ ಭಿನ್ನವಿಸಿಕೊಳ್ತಾಳೆ. ಇದಕ್ಕೆ ಕಾರಣವೇನೆಂದು ನಾನರಿಯೇ, ಆದರೆ ಇದಕ್ಕೆ ಏನಾದರೂ ಧರ್ಮ ಪರಿಹಾರ ಮಾಡಬಹುದಾದರೆ ನನ್ನ ಕಷ್ಟಗಳನ್ನು ನೀಗಿಸುವ ಯಾವುದಾದರೂ ವ್ರತವೊಂದಿದ್ದರೆ ದಯಮಾಡಿ ಹೇಳಿ ಎನ್ನಲು ಋಷಿವರ್ಯರು ಹೇಳ್ತಾರೆ, ಎಲೆ ದಮಯಂತಿಯೇ, ವ್ರತಗಳಲ್ಲಿಯೇ ಶ್ರೇಷ್ಠವಾದ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು ಮಾಡು. ಇದರಿಂದ ನಿನ್ನ ತೊಂದರೆಗಳೆಲ್ಲವೂ ಪರಿಹಾರವಾಗುತ್ತೆ ಹೇಳಿ ಹೀಗೆಂದು ಹೇಳಿ ವಿಧಿವಿಧಾನಗಳನ್ನು ತಿಳಿಸ್ತಾರೆ. ಈ ರೀತಿಯಾಗಿ ದಮಯಂತಿಯು ಋಷಿಗಳಿಂದ ಕೇಳಿದ ಮಹಿಮಾನ್ವಿತವಾದ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು 7 ತಿಂಗಳು ಎಡೆಬಿಡದೆ ಮಾಡುವಷ್ಟರಲ್ಲಿ ತನ್ನ ಪತಿ, ಮಗ, ರಾಜ್ಯವನ್ನು ಮತ್ತೆ ಪಡೆದು ಸಂತೋಷದಿಂದಿರ್ತಾಳೆ ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ವಿಘ್ನರಾಜ ಮಹಾಗಣಪತಿ ಭಾದ್ರಪದ ಮಾಸದ ಕಥಾ ಮಹಿಮೆ ಸಂಪೂರ್ಣವಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.